ಪ್ರೇಮವೆಂಬ ಪಂದ್ಯದಲ್ಲಿ ನಾನು ಸೋಲಲಿಲ್ಲ, ನೀನು ಗೆಲ್ಲಲಿಲ್ಲ. ಪ್ರೇಮವೆಂಬ ಪಂದ್ಯದಲ್ಲಿ ನಾನು ಸೋಲಲಿಲ್ಲ, ನೀನು ಗೆಲ್ಲಲಿಲ್ಲ. ಮನಸ್ಸಿನಲ್ಲಿ ಹುದುಗಿರಲು ಯಾವುದೋ ಯೋಚನೆ, ನೋಡುವ ಈ ನೋಟವಿದೆ ನೀಡಿದೆ ಸೂಚನೆ. ನಿನ್ನೆ ಇಂದು ಇಂದು ನಾಳೆ ಎಂದು ಆಗದು, ಬಿಟ್ಟು ಹೋದ ಕಾಲವೆಂದು ಹಿಂದೆ ಬಾರದು. ಮಿಂಚಿ ಹೋದ ಮೋಹಕ್ಕಾಗಿ ಚಿಂತೆ ಏತಕ್ಕೆ? ಪ್ರೇಮವೆಂಬ ಪಂದ್ಯದಲ್ಲಿ ನಾನು ಸೋಲಲಿಲ್ಲ, ನೀನು ಗೆಲ್ಲಲಿಲ್ಲ. ಪ್ರೇಮವೆಂಬ ಪಂದ್ಯದಲ್ಲಿ ಸಮರಸದ ಸರಿಗಮವೇ ಬಾಳಿನ ಬೇಡಿಕೆ, ಬೆರೆತಿರುವ ಮನಗಳಿಗೆ ಪ್ರೇಮವೇ ಕಾಣಿಕೆ. ಹಗಲು ರಾತ್ರಿ ರಾತ್ರಿ ಹಗಲು ಒಂದೇ ಆಗದು, ಒಲವು ಇರಲು ಕೋಪ ಶೋಕ ಎಂದು ಆಗದು. ನೋವು ಕೂಡ ನಲಿವೆ ನಮಗೆ ಒಂದುಗೂಡಲು. ಪ್ರೇಮ ಒಂದು ಪಂದ್ಯವಲ್ಲ, ಸೋಲು ಗೆಲುವು ಎಂಬ ಮಾತೇ ಅದರಲ್ಲಿಲ್ಲ. ಪ್ರೇಮ ಒಂದು ಪಂದ್ಯವಲ್ಲ. ಒಳಗೊಳಗೆ ತಳಮಳಿಸಿ ಸಾಕು ಸಾಕಾಗಿದೆ, ಕಳವಳವೇ ಹಗಲಿರುಳು ಬೇಕೇ ಬೇಕಾಗಿದೆ. ನೆಟ್ಟ ನೋಟ ಬಿಟ್ಟ ಬಾಣ ಎಲ್ಲಿ ಹೋಯಿತು, ಹುಟ್ಟಿನಲ್ಲೇ ನೆಟ್ಟ ಆಸೆಯಲ್ಲಿ ತಪ್ಪಿತು. ಬೆಟ್ಟದಂಥ ಬಯಕೆ ಈಗ ಎಲ್ಲಿ ದಕ್ಕಿತು? ಪ್ರೇಮವೆಂಬ ಪಂದ್ಯದಲ್ಲಿ, ಪ್ರೇಮವೆಂಬ ಪಂದ್ಯದಲ್ಲಿ ನಾನು ಸೋಲಲಿಲ್ಲ, ನೀನು ಗೆಲ್ಲಲಿಲ್ಲ. ನಮಸ್ಕಾರ ಎಲ್ಲರಿಗೂ, ನಿಜ ಜೀವನ ಕತೆ ಕನ್ನಡ ಚಾನಲ್ಗೆ ನಿಮಗೆಲ್ಲ ಸ್ವಾಗತ ಸುಸ್ವಾಗತ. ಇವತ್ತು ನಾನು ಪ್ರೀತಿಸಿ ನೋಡೋ ಸಿನಿಮಾದ ವಿಷ್ಣುವರ್ಧನ್ ಸರ್ ಹಾಗೆ ಆರತಿ ನಟಿಸಿರುವಂಥ ಪ್ರೀತಿಸಿ ನೋಡೋ ಸಿನಿಮಾದ ಒಂದು ಸೂಪರ್ ಹಾಡನ್ನು ಹಾಡಿದ್ದೀನಿ. ನನ್ನ ಧ್ವನಿಯಲ್ಲಿ ಅದು ಹೇಗೆ ಬಂದಿದೆ ಅಂತ ನನಗೆ ಗೊತ್ತಿಲ್ಲ.
ಅಷ್ಟಾಗಿ ಚೆನ್ನಾಗಿ ಬಂದಿಲ್ಲ ಅಂತ ಅಂದ್ಕೊತೀನಿ. ಓಕೆ, ಈ ಹಾಡು ಯಾರಿಗೆಲ್ಲ ಇಷ್ಟ ಅಂತ ಕಮೆಂಟ್ ಮಾಡಿ. ಹಾಗೆ ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ತೆರೆ ಮೇಲೆ ಬಂದಂತಹ ಈ ಸಿನಿಮಾ, ಈ ಹಾಡನ್ನು ಎಸ್ ಜಾನಕಿಯವರು ಹಾಡಿದ್ದಾರೆ. ತುಂಬ ಚೆನ್ನಾಗಿದೆ, ತುಂಬ ಅರ್ಥಪೂರ್ಣವಾಗಿರುವಂಥ ಈ ಹಾಡು ನನಗಂತೂ ಭಾಳ ಇಷ್ಟ ಆಯಿತು. ಹಾಗಾಗಿ ಈ ಹಾಡನ್ನು ನಾನು ಯಾವಾಗಲೂ ಕೇಳ್ತಾ ಇದ್ದೆ ಚಿಕ್ಕವಳಿದ್ದಾಗಿಂದ. ಹಾಗಾಗಿ ಈ ಹಾಡನ್ನು ನಿಮ್ಮ ಎದುರಿಗೆ ಹಾಡಿದ್ದೇನೆ. ಓಕೆ, ಈ ಹಾಡು ಯಾರಿಗೆಲ್ಲ ಇಷ್ಟ ಆಯಿತು ಅನ್ನೋದನ್ನು ಕಮೆಂಟ್ ಮಾಡಿ. ಹಾಗೆ ಆರತಿ ಮತ್ತು ವಿಷ್ಣುವರ್ಧನ್ ಸರ್ ಜೋಡಿ ಯಾರಿಗೆಲ್ಲ ಇಷ್ಟ ಅಂತ ಕೂಡ ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೊಂದು ಹಾಡಿನೊಂದಿಗೆ ನಾನು ನಿಮ್ಮ ಎದುರಿಗೆ ಬರ್ತೀನಿ. ಅಲ್ಲಿವರೆಗೂ ಈ ಹಾಡನ್ನು ನೋಡ್ತಾಯಿರಿ, ಎಂಜಾಯ್ ಮಾಡ್ತಾಯಿರಿ. ಈ ಹಾಡನ್ನು ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.